ಹೇಳ್ರವ, ಇದು ನೀರು ಎಷ್ಟು ದಿವಸದಿಂದ ಬಿಡ್ತಾಯಿಲ್ಲವ?
ಅಲ್ಲ, ವರ್ಷ ಆಯ್ತಣ್ಣ.
ವರ್ಷದಿಂದ ನೀರು ಬಿಡ್ತಾಯಿಲ್ಲವ್ರಾ?
ವರ್ಷದಿಂದ ನೀರ್ ಬರ್ತಾ ಇಲ್ಲ.
ಹಾಂ
ನೀರ್ಗೆ ಒಂದ್ ಮೈಲಿ ದೂರ ಹೋಗ್ಬೇಕು.
ಹಾಂ
ನೀರ್ ಸೌಲಭ್ಯ ಇಲ್ಲ.
ಹಾಂ
ಈ ಕತ್ಲೆಲಿ ಇದ್ರೊಳಗೆ ಮಕ ಸಾಕೋದ್ ಹೆಂಗೆ ಅನ್ನಂಗ್ ಆಗ್ಬಿಟ್ಟದಣ್ಣ.
ಹಾಂ
ಏನ್ ರೇಷನ್ ತರ್ಬೇಕು ಅಂದ್ರುವೆ ರಾಮನಗರ ಹೋಗ್ಬೇಕು.
ಹಾಂ
ಇಲ್ಲೆಲ್ಲ ತಗೊಳ್ಳೋಣ ಅಂದ್ರು ಎಲ್ಲೂ ಸಿಕ್ಕೋದಿಲ್ಲ.
ಹೌದೌದು.
ಇಲ್ಲಿ ಕಲ್ಡಿ ಪಲ್ಡಿಗಳು ಚಿರತೆ ಬೇರೆ, ಬೆಳಕಿಲ್ಲ ಅಣ್ಣ.
ಹಾಂ ಹಾಂ
ಇದಕ್ಕೆಲ್ಲ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ಕಣಣ್ಣ ನಾವು.
ಹಾಂ
ನೀರು ಇಲ್ಲಿ ಟ್ಯಾಂಕಿ ಕಟ್ಸವಲೆ ವರ್ಷ ಆಗೋಯ್ತು.
ಹಾಂ
ವರ್ಷಕ್ಕೆ ಇನ್ನು ನೀರು ಬಿಟ್ಟಿಲ್ಲ, ಏನು ಬಿಡ್ಲಿಲ್ಲ.
ಹಾಂ
ನೀರ್ ಕೇಳಕೋದ್ರೆ ಜಗಳ ಮಾಡ್ತಾರೆ.
ಹಾಂ ಹಾಂ ಹಾಂ
ಇಲ್ಲಿ ಏನ್ ಮಾಡ್ಕೋಬೇಕು ಅಂದ್ರು ಏನು ಸೌಲಭ್ಯ ಇಲ್ಲ ಕಣ.
ಹಾಂ ಹಾಂ ನೋಡಿ ಬಂಧುಗಳೇ, ಇಲ್ಲಿ ಗೇರಹಳ್ಳಿ ಅರಣ್ಯ ಪ್ರದೇಶದಲ್ಲಿ ಮೂಲ ಆದಿವಾಸಿ ಇರುಳಿಗ ಸಮುದಾಯದವರು ವಾಸ ಅವ್ರೆ. ಆದರೆ ಯಾವುದೇ ರೀತಿಯ ನೀರಿನ ಸೌಲಭ್ಯ ಇಲ್ಲ. ನೀರನ್ನ ಕೊಡಿ ಅಂತ ಕೇಳಕ್ಕೆ ಹೋದರೆ ಇವತ್ತಿನ ಮುಂದುವರೆದ ಸಮಾಜ ನೀರು ಸಹ ಈ ಬುಡಕಟ್ಟು ಜನಾಂಗಕ್ಕೆ ನೀಡ್ತಾ ಇಲ್ಲ. ನೋಡಿ, ಹೆಚ್ಚಿನ ಗಮ ಸರ್ಕಾರದವರು ಇಲ್ಲಿ ಹೆಚ್ಚಿನ ಗಮನ ವಹಿಸಬೇಕು. ನೋಡಿ, ಎಲ್ಲ ಬಿಡಾರ ಹಾಕೊಂಡು ಸಡ್ಡ ಹಾಕೊಂಡು ಈ ಅರಣ್ಯ ಪ್ರದೇಶದಲ್ಲಿ ಜೀವನ ಮಾಡ್ತಾವ್ರೆ. ಅಂಥ ಕಾ ಚಿರತೆ, ಕರಡಿ ಅಂತಹ ಒಂದು ಇರ್ತಕ್ಕಂಥ ಜಾಗದಲ್ಲಿ ಕರೆಂಟ್ ಇಲ್ಲ, ಯಾವುದೇ ರೀತಿಯ ಸೌಲಭ್ಯ ಇಲ್ಲ. ಅದರಿಂದ ಸರ್ಕಾರಕ್ಕೆ ಈ ಮೂಲಕ ಮನವಿ ಮಾಡ್ತಿದ್ದೀವಿ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಇಲ್ಲಿಗೆ ಇರ್ತಕ್ಕಂಥ ಮೂಲ ಆದಿವಾಸಿಗಳಿಗೆ ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಮತ್ತು ವಿದ್ಯುತ್ ಸೌಲಭ್ಯವನ್ನು ಕೊಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಿದ್ವಿ. ಅದರಿಂದ ಹೆಚ್ಚು ಗಮನವಹಿಸಿ ಈ ಜಿಲ್ಲಾಡಳಿತ ಮತ್ತು ಮಾಗಡಿ ತಾಲೂಕು ಆಡಳಿತ ಗಮನವಹಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ತಿದ್ದೇವೆ ಸ ಸ್ವಾಮಿಗಳೇ. ಒಂದು ವರ್ಷ ಆದರೂ ಇಲ್ಲಿ ಯಾವುದೇ ರೀತಿಯ ಟ್ಯಾಂಕಿ ಹಾಕಿದರೆ, ಆದರೆ ಯಾವುದೇ ರೀತಿಯ ನೀರಿನ ಸೌಲಭ್ಯ ಇಲ್ಲ. ವರ್ಷ ಆದ್ರೂ ಇಲ್ಲಿ ಯಾವುದೇ ಇಂಥ ನೀರಿನ ಸೌಲಭ್ಯ ಕೊಡ್ತಾ ಇಲ್ಲ ಸ್ವಾಮಿ. ಈ ಟ್ಯಾಂಕಿಗೆ ಎಷ್ಟು ದಿವಸದಿಂದ ನೀರು ಬಿಡ್ತಾಯಿಲ್ಲ?
ಅವಾಗ್ಲೇ ಕಟ್ಟಿದ್ರು ಕಣಣ್ಣ, ನೀರ್ ಬಿಡೋ ಸಲ ಎಲ್ಲ ಜಗಳ ಮಾಡಾಕ್ಬಿಟ್ರು.
ನೀರು ಬಿಡ್ತಾಯಿಲ್ಲ.
ನೀರ್ ಬಿಡ್ತಾ ಇಲ್ಲ.
ಹಾಂ, ಯಾರು ಕಟ್.